Hello everyone, welcome back to my YouTube channel. So I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಓಕೆ, ಅಂದರೆ ಸುಸ್ತನ್ನೋದು ಹಾಗೇ ಇದೆ. ಸೊ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಸುಸ್ತಾಗ್ತಿದೆ. ಏನು ಮಾಡೋದು, ಮಾಡಲೇಬೇಕಲ್ಲ, ಮಲ್ಕೊಂಡಿರೋಕ್ಕಾಗೋದಿಲ್ಲ, ಅದೇ ಜೀವನ ಅಲ್ವಾ. ಸೊ ಈಗ ತಿಂಡಿಗೆ ಇವತ್ತು ಪುಳಿಯೋಗರೆ ಮಾಡಿದ್ದೆ, ಅದೇ ಕೂಡ ಸ್ಕೂಲ್ಗೆ ಹೋದ್ಲು. ಹಸ್ಬೆಂಡು ಮನೇಲೇ ಇದ್ದಾರೆ, because auto repair ಇದೆ, ಹಾಗಾಗಿ ಸೊ ಥಿಂಗ್ಸ್ ಎಲ್ಲ ತೊಗೊಬರ್ಬೇಕು. ಹಾಗಾಗಿ ಹಸ್ಬೆಂಡ್ ಸ್ವಲ್ಪ ಲೇಟಾಗೆ ಹೋಗ್ತೀನಿ ಅಂತ ಹೇಳಿದ್ರು. ಹೋಗಿ ತರಕಾರಿ ತೊಗೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಈಗ ಹೊರಟಿದ್ದೀವಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ತರಕಾರಿ ತೊಗೊಂಬಂದು ಮತ್ತೆ ನಾನು ಸಿಗ್ತೀನಿ. Stay tune.
So ತುಂಬ ಜನ ತುಂಬ ಥರ ಮಾತಾಡ್ತಾರೆ, ಚೆನ್ನಾಗಿದ್ದರೂ ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದರೂ ಮಾತಾಡ್ತಾರೆ. ಸೊ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾವು ಮುಂದೆ ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಟ್ಟಾಕಬೇಕು. ಸೊ ಅದು ನನ್ನ ಪಾಲಿಸಿ. ಸೊ ಇನ್ನು ತುಂಬ ಜನ ತುಂಬ ಆಡ್ಕೊತಾರೆ. ಸೊ ಅವಳು ಹಸ್ಬೆಂಡ್ ಆಟೋ ಡ್ರೈವರು, ಸೊ ಅವಳು ಏನು ಶೋಕಿ ಮಾಡ್ತಾಳೆ ಅಂತ. ಯಾಕೆ ಆಟೋ ಡ್ರೈವರ್ ಏನು ಶೋಕಿ ಮಾಡಬಾರ್ದಂತ ರೂಲ್ಸ್ ಬುಕ್ಕಲ್ಲಿ ಏನಾದರೂ ಬರೆದಿದೆಯಾ? ಇಲ್ಲ ತಾನೇ.
ಸೊ ಇನ್ನು ಆದ್ಯನ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇಗೆ ಅಂತ ಹೇಳ್ಬಿಟ್ಟು ಡ್ರೆಸ್ಸು ಕೂಡ ಕೊಟ್ಟಿದ್ದಾರೆ.
ಆಮೇಲೆ ನೋಡು, ನನ್ನ ನೇಮು ಬರೆದಿದ್ದಾರೆ, ನೇಮು ಬರ್ತಿದ್ದಾರೆ.
ಲಾಸ್ಟ್ ಟೈಮ್ ಮಿಡ್ಡಿ ಕೊಟ್ಟಿದ್ದರು. ಸೊ ಈ ಸರಿ ಏನು ನನಗೆ ಅಷ್ಟಿಷ್ಟ ಆಗಿಲ್ಲ.
ಆದ್ಯನ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಬೇಕಾದ್ರೇ ಸೊ ಆ್ಯನ್ಯುವಲ್ ಡೇದು ಏನು ಖರ್ಚಾಗುತ್ತೆ ಅದನ್ನು ಮುಂಚೆನೇ ಈಸ್ಕೊಂಡ್ಬಿಟ್ಟಿರ್ತಾರೆ. ಅದು ಬೆಸ್ಟ್ ಅಂತ ಅನಿಸ್ತು. Because LKG UKGಯಲ್ಲೆಲ್ಲ ನಾವು ಕೊಡಬೇಕಿತ್ತು, ಅಂದರೆ ಆಡಿಟೋರಿಯಮ್ಗೆ ಎಷ್ಟು ಕೊಡಬೇಕಿತ್ತು, ಮತ್ತು ಡ್ರೆಸ್ಗಳಿಗೆಲ್ಲ ನಾವೇ ಸಪ್ರೇಟು ಎಕ್ಸ್ಟ್ರಾ ದುಡ್ಡು ಕೊಡಬೇಕಿತ್ತು. ಸೊ ಅದೊಂದು ಬೆನಿಫಿಟ್ಟು, ಒಟ್ಟಿಗೆ ಈಸ್ಕೊಂಬಿಟ್ರೆ ಆ ಖರ್ಚಲ್ಲಿ ಅದು ಕೂಡ ಹೋಗ್ಬಿಡುತ್ತೆ. ಸೊ ನಮಗೆ ಮತ್ತೆ ಏನು ಎಕ್ಸ್ಟ್ರಾ ಖರ್ಚು ಅಂತ ಬೀಳೋದಿಲ್ಲ. ಇನ್ನು ಡ್ರೆಸ್ ಎಲ್ಲ ಹಾಕಿ ನೋಡಿದೆ, ಸ್ವಲ್ಪ ಲೂಸ್ ಇತ್ತು. ಸೊ ಅದನ್ನು ಟೈಟ್ ಮಾಡಿಸ್ಕೊಂಬರೋಣ ನಾಳೆ ಅಂತ ಹೇಳಿ ಬಿಚ್ಚಿಸ್ದೆ. ಇನ್ನು ಇವತ್ತು ಆ ಹೆಸರುಬೇಳೆ ಪಾಯಸ ಕೂಡ ಮಾಡಿದೆ. ಹೊಸ ಕುಕ್ಕರ್ ತೊಗೊಂಡಿದ್ವಲ್ಲ, ಫಸ್ಟು ಸ್ವೀಟ್ ಮಾಡೋಣ ಅಂತ ಹೇಳಿಬಿಟ್ಟು.
ಏನು ಸ್ಪೆಷಲ್ ಮಮ್ಮ, ಪಾಯಸ ಮಾಡಿದ್ಯಾ ಇವತ್ತು?
ಏನಿಲ್ಲ, ಹೊಸ ಕುಕ್ಕರ್ ಓಪನ್ ಮಾಡಿದೆ.
ಹಾಂ ಹಾಂ
ಸೊ ಫಸ್ಟು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಪಾಯಸ ಮಾಡಿದೆ.
ಹಾಂ
ಪಾಯಸ ಮಾಡಿ ತುಂಬ ದಿನ ಆಗಿತ್ತಲ್ವ, ಹಾಗಾಗಿ.
ಹಾಂ, ಹೌದು.
ಟೇಸ್ಟ್ ಹೇಗಿದೆ ಹೇಳು. ನಾನು ಪಾಪ ಇಬ್ಬರು ತಿಂದ್ವಿ.
ಹೌದಾ? ಸೂಪರ್ ಆಗಿದೆ. ಬೆಲ್ಲ ಹಾಕಿ ಮಾಡ್ದೆ, ಸಕ್ಕರೆ ಹಾಕಿ ಮಾಡಿದೆ?
ಬೆಲ್ಲ.
ಅದಕ್ಕೆ ಚೆನ್ನಾಗಿದೆ.
ಸಕ್ಕರೆ ಹಾಕಿದ್ರೆ ಚೆನ್ನಾಗಿರಲ್ವಾ?
ದ್ರಾಕ್ಷಿ ನೋಡು.
ಹ್ಞೂ, ತಿನ್ನು.
ಇನ್ನು ಪಾಯಸ ತಿಂದು ಊಟ ಎಲ್ಲ ಮಾಡಿಸಿದ್ದಾದಮೇಲೆ ಇವತ್ತು ಎಕ್ಸಾಮ್ ಇತ್ತು. ಸೊ ಅದು ಕ್ವಶನ್ ಬುಕ್ಲೆಟ್ ಕೊಡು ಅಂತ ಕೇಳಿದ್ದೆ, ಕೊಟ್ಟಿದ್ಲು. ಹಾಗಾಗಿ ಯಾವ್ಯಾವ ಕ್ವಶನ್ಗೆ ಹೇಗೆ ಹೇಗೆ ಆನ್ಸರ್ ಮಾಡಿದೆ ಅಂತ ಸೊ ಅವಳ ಹತ್ರ ಕೇಳ್ತಾಯಿದ್ದೆ. ಸೊ ಅದಕ್ಕೆ ಬಿಡುಮಮ್ಮ, ಚೆನ್ನಾಗೇ ಮಾಡಿದ್ದೀನಿ, ನೀನು ಟೆನ್ಷನ್ ತೊಗೊಳ್ಬೇಡ, ನನಗೂ ಟೆನ್ಷನ್ ಕೊಡಬೇಡ ಅಂತ ಹೇಳಿದ್ಲು. ಇವಾಗ ಏನು ಕಥ ರಾಂಗ್ ಬರೆದಿದ್ರು ಹೋಗೇನು ಚೇಂಜ್ ಮಾಡೋಕ್ಕಾಗಲ್ಲ, ಆದರೂ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ಎಷ್ಟು ತೆಗ್ದಿರ್ತಾಳೆ, ಎಷ್ಟು ಚೆನ್ನಾಗಿ ಮಾಡಿರ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಒಂದು ಕ್ವಶನ್ನ ಎರಡು ಕ್ವಶನ್ನ ರಾಂಗ್ ಮಾಡಿಬಿಟ್ಲು, ಇನ್ನೆಲ್ಲ ಕರೆಕ್ಟಾಗಿ ಬರೆದಿದ್ಲು, ಅದೊಂದು ಖುಷಿ ಆಯಿತು. ಸೊ ಇನ್ನು ತಂಗಿ ಕಡಲೆಕಾಯಿ ಕೊಟ್ಟು ಕಳಿಸಿದ್ಲಲ್ವ, ಸೊ ಅದನ್ನು ಡೈಲಿ ಬಿಸಿಲಲ್ಲಿ ಹಾಕೋದು, ಬಿಸಿಲೇ ಬರೋದಿಲ್ಲ. ಸೊ ನಾವಿರೋ ಮನೆಯಲ್ಲಂತೂ ಬಿಸಿಲೇ ಇಲ್ಲ ಗೈಸ್. 1 ಗಂಟೆ ಮೇಲೆ ಬಿಸಿಲು ಬರುತ್ತೆ, ಒಂದು 10 ನಿಮಿಷ 5 ನಿಮಿಷ ಇರುತ್ತೆ, ಮತ್ತು ಮುಂದೆ ಹೋಗ್ಬಿಡುತ್ತೆ. ಸೊ ಡೈಲಿ ಹಾಕೋದು ಎತ್ತೋದು ಹಾಕೋದು ಎತ್ತೋದು ಇದೇ ಕೆಲಸ ಆಯಿತು. ಹಾಗಾಗಿ ಅದೇ ಒಂಚೂರು ಎತ್ಕೊಡಮ್ಮ ಅಂತ ಹೇಳಿದೆ, ಹಾಗಾಗಿ ಅವಳು ಕೂಡ ಎತ್ಕೊಡ್ತಾ ಇದ್ದಾಳೆ. ಇನ್ನು ಇವತ್ತು ಯಾಕೋ ಆದ್ಯ TV ನೋಡ್ತಾ ನೋಡ್ತಾ ಮಲಗೇ ಬಿಟ್ಲು, because ನೈಟೆಲ್ಲ ನಿದ್ದೆ ಮಾಡಿರಲಿಲ್ಲ. ಸೊ ಕೆಮ್ಮು ಇತ್ತು, ಕೆಮ್ಮಿಗೋಸ್ಕರ ಮೈ ಕೂಡ ಬಿಸಿ ಇತ್ತು. ಸೊ ಹಾಗಾಗಿ ಹೇಗಾದರೂ ಆಗಲಿ ಅಂತ ಹೇಳ್ಬಿಟ್ಟು ಸಿರಪ್ ಹಾಕ್ಬಿಟ್ಟು ಮಲಗಿಸಿದ್ದೆ. ಮಕ್ಕಳು ಸೊ ಮನೇಲಿ ಏನು ತೀಟೆ ಮಾಡಿದ್ರೂ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ರೆ ಸೊ ಒಂಥರ ನೋಡೋಕೆ ಚೆಂದ. ಈ ಥರ ಏನಾದರೂ ಅಪ್ಸೆಟ್ ಆದಾಗ ಸೊ ಅದನ್ನು ನೋಡೋಕ್ಕೆ ಒಂಥರ ಬೇಜಾರಾಗ್ಬಿಡುತ್ತೆ ಗೈಸ್.
ನೋಡಿ friends, piano. Twinkle, twinkle, little star, how I wonder what you are. Up above the world so high, like a diamond in the sky.
So ಬ್ಲಿಂಕಿಟ್ಟಿಂದ ಪನ್ನೀರ್ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಕಿತ್ತಾಕಿ ಇವಾಗ. ಹಾಗಾಗಿ ನಾನೇ ಓಪನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆದ್ಯ ಓಪನ್ ಮಾಡ್ತಿದ್ದಾಳೆ. ಇದೆಯಾ
Lychee! Lychee. ಮತ್ತೆ ಇದೇನು?
ಪನ್ನೀರು? ಪನ್ನೀರ್ ಒಂದು ಮಾಡಿದ್ದೆ, ಮತ್ತು ಪೊಟ್ಯಾಟೊ ಬೇಕಾಯಿತು.
ನಾನು ಲಿಚ್ಚಿ ಅನ್ಕೊಂಡೆ.
ಪೊಟ್ಯಾಟೊ
ಲಿಚ್ಚಿ ತರ ಇದೆ ಫ್ರೆಂಡ್ಸ್. ನಾನು
ಇದನ್ನು ನೋಡಿ ಲಿಚಿ ಅನ್ಕೊಂಬಿಟ್ಟಿದ್ದಾಳೆ ಇವಳು.
ಲಿಚ್ಚಿ ಅಂತ.
ಪನ್ನೀರ್ ಆ್ಯಂಡ್ ಎರಡು ಕೈಯಲ್ಲಿ ಹಿಡ್ಕೊ ಹಿಂಗೆ. ಹಾಂ, paneer and
ಜೋಗಾಲಿ Paneer and small potato.
small potato. ಹ್ಞೂ
ನಾನು ಲಿಚ್ಚಿ ಅನ್ಕೊಂಡ್ಬಿಟ್ಟಿದ್ದೇನೆ.
ಇನ್ನು ಪನ್ನೀರ್ ಬಂತಲ್ವ, ಹಾಗಾಗಿ Paneerfry ಮಾಡ್ಕೊಳ್ಳೋಣ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು. ಸೊ ಪನ್ನೀರ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ತವ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕಿ, ಸೊ ನಾನೇನು ಕ್ಯೂಬ್ಸಾಗಿ ಕಟ್ ಮಾಡಿದ್ದೆ ಅಲ್ವಾ ಪನ್ನೀರ್ನ, ಅದನ್ನು ತವ ಮೇಲೆ ಹಾಕಿ, ಸೊ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್ ಆ್ಯಂಡ್ ಆರಿಗಾನ ಇದ್ದರೆ ಅದು ಒಂಚೂರು ಹಾಕಿ ಎಲ್ಲ ಕಡೆಯೂ ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಸೊ Paneerfry ರೆಡಿನೇ ಆಗೋಗ್ಬಿಡುತ್ತೆ. ಸಖತ್ತಾಗಿರುತ್ತೆ. ನಿಮ್ಮ ಮಕ್ಕಳಿದ್ರೆ ಸೊ ಸಂಜೆ ಸ್ನ್ಯಾಕ್ಸ್ ಒಂದ್ಸತಿ ಟ್ರೈ ಮಾಡಿ.
ಏನು ಮಾಡ್ತಿದ್ಯಾ? ಏನು ಅಡುಗೆ ಚಿನ್ನು?
ಆಲೂಗಡ್ಡೆ ಗೊಜ್ಜು, ಅನ್ನ.
ಬೇಗ ಮಾಡು, ನಾನು ಊಟಕ್ಕೆ ಬರ್ತೀನಿ.
ಸರಿ.
ಏನು ಒಟ್ಟುಗಳೆಲ್ಲ ಹಾಕ್ಕೊಂಡಿದ್ಯಾ ಇದರಲ್ಲಿ?
ಹ್ಞೂ.
ನೋಡಿ ಗೈಸ್, ಈ ಫ್ರಾಕು ತಂದಿದ್ದು ಒಂದು 3 ವರ್ಷ ಇದ್ದಾಗ ಅನ್ಸುತ್ತೆ. ಆದ್ಯ 3 ವರ್ಷ ಇದ್ದಾಗ ತಂದಿದ್ದು, ಯೂಸೇ ಮಾಡಿರಲಿಲ್ಲ. ನಮ್ಮಪ್ಪ ಪಾಪ ಸೈಜ್ ಗೊತ್ತಾಗಲ್ವಲ್ಲ, ಹಾಗಾಗಿ ದೊಡ್ಡ ತೊಗೊಂಬಂದ್ಬಿಟ್ಟಿದ್ರು. ಈಗ ಹಾಕ್ಕೊಂಡಿದ್ದಾಳೆ.
ಮತ್ತೆ ಅಲಸಿ ಬೇಗ.
ಅದು ಬೇರೆ ಬಟ್ಟೆ ಇಕ್ಕಿದ್ದೆ ನಾನು ಸ್ಕೂಲಿಂದ ಬಂದ ತಕ್ಷಣ, ಇದು ಹಾಕ್ಕೊಂಡಿದ್ದಾಳೆ. ಅವಳಿಗೆ ಇಷ್ಟ ಅಂತ ಈಗ ಇದು. ಮುಂಚೆ ಅಂದರೆ ಚುಚ್ಚುತ್ತೆ ಅಂತ ಹಾಕ್ಸ್ಕೊತಾನೆ ಇರಲಿಲ್ಲ. ಈಗ ಈ ಥರ ಜಿಗಿ ಜಿಗಿ ಲಾಂಗ್ ಗೌನು ಇದೇ ಥರ ಬಟ್ಟೆ ಇಷ್ಟ ಇವಳಿಗೆ. ಬಾ ಈ ಕಡೆ ನೋಡೋಣ ಹೆಂಗೈತೆ ಬಟ್ಟೆ ಚಿನ್ನು. ಇಲ್ಲಿ ಬಾ ಈ ಕಡೆ. ನೋಡಿ ಫೈನ್, ಚೆನ್ನಾಗಿದೆ ಅಲ್ವಾ? ಎಲ್ಲೋ ಎಲ್ಲೋ.
Dirty fellow sitting on a buffalo.
So ಈಗ ನಾನು ಕಾಫಿ ಎಲ್ಲ ಕುಡಿದು ಆದ್ಯನ್ಗೂ ಹಾಲು ಕುಡಿಸಿ ಸೊ ಹೋಮ್ವರ್ಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ.
Correct ಆಗೈತಲ್ಲ?
ಅದೇ ಏನು ಮಾಡ್ತಾಳೆ ಗೊತ್ತಾ ಗೈಸ್, ಡೈರಿ ನನ್ನ ಹತ್ರ ಕೊಡಲ್ಲ, ಅವ್ರ ಅಪ್ಪನ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡ್ಬಿಡ್ತಾಳೆ ಈ ನಡುವೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಟೆಸ್ಟ್ ಇರುತ್ತಲ್ಲ, ಅಂದರೆ ST ಅಲ್ವಾ, ಸ್ಲಿಪ್ ಟೆಸ್ಟು.
ಅಮ್ಮ ಇಲ್ಲಿ ಕಾಪಿ ಮಾಡ್ಕೊಂಡ್ಬಂದು.
ಹಾಂ, ಸ್ಲಿಪ್ ಟೆಸ್ಟ್ ಕೊಟ್ಟಿರ್ತಾರಲ್ವ. ನಾನಾದರೆ ಬರೋ ತನಕ ಬಿಡೋದಿಲ್ಲ. ಒಂದು ಸ್ಪೆಲ್ಲಿಂಗ್ ಕೊಟ್ರು ಅದನ್ನು ಬರ್ದು ಬರ್ದು ಪ್ರಾಕ್ಟೀಸ್ ಮಾಡಿ ಬರೋ ತನಕ ಬಿಡೋದಿಲ್ಲ. ಹಾಗಾಗಿ ಏನು ಮಾಡ್ತಾಳೆ, ನನ್ನ ಹತ್ರ ಕೊಟ್ಟರೆ ನಾಳೆ ಟೆಸ್ಟ್ ಇದೆ ಎಲ್ಲ ಓದು ಅಂತ ಹೇಳ್ಬಿಟ್ಟು ಆಟ ಆಡೋಕ್ಕೂ ಬಿಡೋದಿಲ್ಲ, ಏನು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಅವತ್ತು ಓದ್ಕೊಳೋದೇ ಇಲ್ಲ. ನೆಕ್ಸ್ಟ್ ಬೆಳಗ್ಗೆ ಹೆಂಗೋ ಅರ್ಜೆಂಟಲ್ಲಿ ಅವ್ರ ಅಪ್ಪ ಕೈಲಿ ಸಿಗ್ನೇಚರ್ ಮಾಡಿಬಿಟ್ಟು ಎಸ್ಕೇಪ್ ಮಾಡಿಬಿಡ್ತಾಳೆ. ಆ ಥರ ಮಾಡ್ತಿದ್ದಾಳೆ ಗೈಸ್ ನಡುವೆ ಇವಳು. ಅದಕ್ಕೆ ಇವಾಗ ಆಡೋಕ್ಕೆ ಹೋಗ್ತೀನಿ ಅಂದ್ಲು. ಫಸ್ಟ್ ಹೋಮ್ವರ್ಕ್ ಮಾಡಿ ಆಮೇಲೆ ಆಡೋಕ್ಕೆ ಹೋಗು, ಕೊಡು ಡೈರಿ ಅಂತ ಹೇಳಿದ್ದೀನಿ. ಸೊ ಹೋಮ್ವರ್ಕ್ ಮಾಡಿಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ದಾಳೆ, ಹಾಗಾಗಿ ಹೋಮ್ವರ್ಕ್ ಮಾಡಿಸ್ತಿದ್ದೀನಿ. ನೋಡಿ ಬಟ್ಟೆ ಆವಾಗ ಹಾಕ್ಕೊಂಡಿದ್ದು ಬಿಚ್ಚು ಮಗನೇ, ಸೆಕೆ ಅಂತ ಹೇಳಿದ್ರೆ ಬಿಸ್ತಾನೆ ಇಲ್ಲ ಗೈಸ್ ಇವಳು.
ಸೊ ಈಗ ಟೈಮ್ ಬಂದು 8 o'clock ಆಗಿದೆ. ಸೊ ಮಧ್ಯಾಹ್ನನೇ ಸೊಪ್ಪು ಸಾಂಬಾರು ಮಾಡಿಟ್ಟಿದ್ದೀನಿ, ರೈಸು ಕೂಡ ಇದೆ. ಇನ್ನೊಂದು ಮುದ್ದೆ ಒಂದು ಮಾಡಿಕೊಂಡ್ರೆ ಆಯಿತು. ಹಸ್ಬೆಂಡ್ ಬರೋದು ಇವತ್ತು ಲೇಟು. ಸೊ ಆಟೋ ರಿಪೇರಿ ಅಂತ ಹೇಳಿದ್ನಲ್ವಾ, ಸೊ ಅದನ್ನೆಲ್ಲ ಇಂಜಿನೆಲ್ಲ ಬಿಚ್ಚಿದ್ದಾರೆ, ಲೇಟ್ ಆಗುತ್ತೆ, ನೀವು ತಿಂದ್ಬಿಟ್ಟು ಮಲ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಒಂದು 9:30 ಹಾಗೆ ಮಾಡ್ತೀನಿ ಮುದ್ದೆ. ಸೊ ಮುದ್ದೆ ಮಾಡಿ ತಾಚಿ ಮಾಡೋದು ಅಷ್ಟೇ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗು ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ ಸ್ವಲ್ಪನಾದರೂ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Love you all, take care, bye.